ಅಯ್ಯಪ್ಪ, ಅಲ್ಲಿ ಹೋಗ್ಬಿಡ್ತು. ಈ ವೀಲ್ ಯಾಕೋ ಲೆಫ್ಟ್ ಸೈಡ್ದು ವರ್ಕೇ ಆಗ್ತಿರ್ಲಿಲ್ಲಪ್ಪ. ಅದಕ್ಕೆ ಇವಾಗ ಲೆಫ್ಟ್ ಸೈಡಲ್ಲಿ ರೈಟ್ ಸೈಡು ತೆಗೆದೆ. ತೆಗೆದ್ರೆ ಈ ಕೂದಲು ಸಿಕ್ಕಾಪಟ್ಟೆ ಸಿಕ್ಕಾಕೊಂಡೈತೆ ಒಳಗಡೆ. ಯವ್ವ ದೇವರೇ, ಇಷ್ಟೊಂದು ಕೂದಲು ಸಿಕ್ಕಾಕೊಂಡಿರೋದಕ್ಕೆ ಓಡ್ತಾನೆ ಇಲ್ಲ. ಓಡಿಸಿ ಓಡಿಸಿ ಸಾಕಾಗೋದು ನನಗೆ, ಕೈಯೇ ನೋವು ಬಂದ್ಬಿಡ್ತು. ಏನೇನೋ ಸರ್ಕಸ್ ಬಿದ್ದು ಅಲ್ಲಿ ಹತ್ತಕ್ಕೆ ಹೋದೆ, ಡೌನಿಗೆ ಹೋಗ್ಬಿಡ್ತು ಗಾಡಿ. ಮತ್ತೆ ಕೆಳಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಯಾರೋ ಗೇಟ್ ಹಾಕ್ಬಿಟ್ಟಿದ್ರು, ಗಾಡಿ ತಗೊಂಡು ಬರೋಕ್ಕಾಗ್ತಿರ್ಲಿಲ್ಲ. ಏನು ಮಾಡ್ದೇನೆ ಬೇಯಿಸಿರೋ ಅಂತ ಹಾಗಲಕಾಯಿ ರೆಡಿ ಇದೆ. ನಿಜವಾಗ್ಲೂ ಈ ಥರ ಯಾರು ತಿಂದಿರೋದೇನೋ, ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಪ್ಪ ಸುಡ್ತೈತೆ. ಏನಾದ್ರು ಇದ್ದರೆ ಇನ್ನೂ ನನಗೆ ಜಾಯ್ನ್ ಆದರೆ ಒಳ್ಳೇದು ಟೆರಕೋಟ ಆನ್ಲೈನ್ ಕ್ಲಾಸ್ಗೆ. ಸೊ ಹೇಳ್ಕೊಡ್ತಾ ಇದ್ದೀನಿ ನಾನು. ಸೊ ಫಿಫ್ತ್ ಬ್ಯಾಚಿಗೆ ರೆಡಿ ಇದ್ದಾರೆ ಒಂದಿಬ್ಬರು ಮೂವರು. ಸೊ ಅದ್ರ ಜೊತೆಗೆ ಜಾಯ್ನ್ ಆದರೆ ನನಗೆ ಇನ್ನೂ ಒಂದೆರಡು ಸ್ಟೂಡೆಂಟ್ಸ್ ಸಿಕ್ಕಿದ್ರೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹಾಗಲಕಾಯಿ ತಗೊಂಡಿದ್ದೀನಿ ಇವಾಗ. ಸೊ ಹೋಗಿ ಪಲ್ಯ ಮಾಡೋಣ. ನೈಟ್ ಎಲ್ಲ ಪ್ಯಾಕಿಂಗ್ ಮಾಡಿದ್ದೆ, ಇವಾಗ ಒಂದೆರಡು ಇದ್ದಾವೆ. ವಾಯ್ಸ್ ಚೇಂಜ್ ಆಗಿಬಿಟ್ಟೈತೆ, ವಾಯ್ಸು ಚೇಂಜ್ ಆಗಿಬಿಟ್ಟಿದೆ. ನನಗೆ ಮಾತಾಡೋಕ್ಕೆ ಆಯ್ತಲ್ಲ, ಗಂಟ್ಲೆಲ್ಲ ನೋವಾಗ್ತಿದೆ. ನೆನ್ನೆ ಊರಲ್ಲಿ ನೀರು ಕುಡಿದ್ಬಿಟ್ಟಿದ್ದೆ ಅದಕ್ಕೆ. ಸೊ ಇವಾಗ ಗಾಯ ಡ್ರೆಸ್ಸಿಂಗ್ ಮಾಡ್ತಾಯಿದ್ದೀನಿ. ಬರೀ ಇದೇ ಕೆಲಸ ಆಯಿತು. ಬೆಳಗ್ಗೆ ಎದ್ದರೆ ಡ್ರೆಸ್ಸಿಂಗ್ ಮಾಡ್ಕೊ, ಈಚೆ ಬಾ, ಇದೇ ಕೆಲಸ ಮಾಡ್ಕೊಂಡಿರೋಕೆ ಆಯ್ತೈತೆ. ಒಟ್ಟಲ್ಲಿ ಎರಡು ಗಾಯನೂ ಡ್ರೆಸ್ಸಿಂಗ್ ಮಾಡ್ಕೋಬೇಕು. ನೋಡಿ, ಒಂಚೂರು ಬೆಟರ್ ಆಗಿದೆ ಮೊದಲಿಗಿಂತ, ಸ್ವಲ್ಪನ ಬೆಟರ್ ಆಗಿದೆ ಇದು ಸುಟ್ಟಿರೋ ಗಾಯ. ಮತ್ತು ಆ ಆಯಿಂಟ್ಮೆಂಟ್ ಹಚ್ತಾ ಇದ್ದೀನಲ್ಲ, ಅದು ಒಂಚೂರು ಬೆಟರ್ ಆಗಿದೆ. ಅದು ಹಚ್ಚಿದರೆ ಸ್ವಲ್ಪ ಇದೆಲ್ಲ ಕಮ್ಮಿ ಆಗ್ತಿದೆ. ಇಲ್ಲೆಲ್ಲ ಒಂದಷ್ಟು ಐಟಮ್ಸು ಅದು ಇದು ಎಲ್ಲ ಇಟ್ಕೊಂಡಿದ್ದೀನಿ, ಮಾಡ್ತಾಯಿದ್ದೆ. ಟೈಮ್ ಹನ್ನೊಂದು ಕಾಲಾಗೈತೆ. ಸೊ ಹೊಟ್ಟೆ ಹಸಿತೈತೆ, ಇವಾಗ ಏನು ಮಾಡ್ಕೊಂಡು ತಿನ್ನೋದು ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಇದನ್ನು ಮಾಡೋಣ, ಗಂಜಿ ಮಾಡೋಣ ಅಂತ ಇಡ್ತಾಯಿದ್ದೀನಿ. ಗಂಜಿ ಆಗಿದೆ, ಮತ್ತು ಪಾರ್ಸೆಲ್ ಹಾಕಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಇನ್ನೇನು ಮಾಡ್ಕೊಂಡು ತಿನ್ನೋಕೆ ಆಗ್ತಾನೇ ಇಲ್ಲಪ್ಪ. ಕಾಲು ಬೇರೆ ರೆಸ್ಟಲ್ಲಿದ್ದೀನಿ. ವಾಯ್ಸೆಲ್ಲ ಚೇಂಜ್ ಆಗಿಬಿಟ್ಟೈತೆ. ನಿನ್ನೆ ಊರಲ್ಲಿ ನೀರು ಕುಡಿದ್ಬಿಟ್ಟು ಗಂಟ್ಲ ನೋವಾಗ್ತೈತೆ. ನಂದ ವಾಯ್ಸ್ ಅಂತ ಡೌಟ್ ಆಗ್ತೈತೆ. ಯಾರ ಹತ್ರನೂ ಮಾತಾಡಿಲ್ಲ ಅದಕ್ಕೆ ಬೆಳಗ್ಗೆಯಿಂದ ಫೋನಲ್ಲಿ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನೂರ ಮೂರನೇ ದಿನದ vlog. ಸೊ ನಿನ್ನೆ ಎಲ್ಲ ಕತೆ ಏನಾಯಿತು ಅಂತ ವೀಡಿಯೋದಲ್ಲಿ ನೋಡಿದ್ದೀರಾ, ನಿನ್ನೆ ಹೋಗಿದ್ದು. ಸೊ ಇವತ್ತು ಅದು ನಿನ್ನೆ ನಡೆದಿದ್ದ ಕತೆ ಕಂಪ್ಲೀಟಾಗಿ ಹೇಳಿಲ್ಲ. ಫುಲ್ಲು ಕಸ ಎಲ್ಲ ಅಂಡ್ಬಿಟ್ಟೈತೆ. ಪ್ಯಾಕಿಂಗ್ ಐಟಮ್ಸೆಲ್ಲ ಇಟ್ಟಿದ್ದೀನಿ, ಬ್ಯಾಗ್ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ಎಲ್ಲ ಕಸ ಅಂಡಿದೆ, ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಹಾಗೆ ಕಸಿಂದು ಇದ್ರೊಳಗಡೆ ಎಸ್ಬಿಟ್ಟು ಇದು ಬ್ಯಾಂಡೇಜ್ ಎಲ್ಲ ಅದು ಇದು ನನಗೆ ಗಾಯ ಕ್ಲೀನ್ ಮಾಡ್ಕೊಂಡೆಲ್ಲ ಎಸಿದ್ದೀನಿ. ಈಗೆಲ್ಲ ಕಂಪ್ಲೀಟಾಗಿ ಎಲ್ಲ ಗುಡಿಸಿ ಒರೆಸಿ ಏನಾದ್ರು ಮಾಡಬೇಕು. ಆಮೇಲೆ ಹೋಗಿ ಪಾರ್ಸೆಲ್ ಹಾಕಿ ಬಂದು ಫಸ್ಟ್ ಇವಾಗ ಗಂಜಿ ಕುಡಿಬೇಕು. ಆನ್ಲೈನ್ ಕ್ಲಾಸು ಲಾಸ್ಟ್ ಕ್ಲಾಸ್ ಇದೆ ಇವತ್ತು. ಯಾಕಂದರೆ ಅವ್ರಿಗೆ ಮೊನ್ನೆ ಎಲ್ಲ ಮಾಡೋಕ್ಕಾಗಿಲ್ಲ, ಮೊನ್ನೆ ಒಬ್ಬರು ಬಂದಿದ್ದಲ್ಲ. ಸೊ ಅದರಿಂದ ಇನ್ನು ಕ್ಲಾಸ್ ತಗೊಂಡ್ರೆ ನನಗೆ ಹೊರ್ಗಡೆಯಿಂದ ಬಂದವ್ರನ್ನ ಮಾತಾಡ್ಸೋಕ್ಕಾಗಲ್ಲ. ಅದಕ್ಕೆ ಒಂದೇ ಒಂದು ಕ್ಲಾಸ್ ಇತ್ತು, ಸೋಮವಾರ ತಗೋತೀನಿ ಅಂತ ಹೇಳ್ಬಿಟ್ಟಿದ್ದೆ ಅವ್ರಿಗೆ. ಸೊ ಇದು ಲಾಸ್ಟ್ ಕ್ಲಾಸು, ಹೆಂಗಾರು ಮಾಡಿ ಮಾಡಿಬಿಡ್ಬೇಕು. ವಾಯ್ಸ್ ಬೇರೆ ಚೇಂಜ್ ಆಗಿರೋದ್ರಿಂದ ಮಾತಾಡೋಕ್ಕೆ ಗಂಟ್ಲು ಒಂಥರ ಹೋಗ್ತಾಯಿಲ್ಲ.
ಬಟ್ ಮಾತಾಡಲೇಬೇಕು, ಕೆಲಸ ಅಂತೂ ಮಾಡಲೇಬೇಕಲ್ವ. ಸೊ ಇವಾಗ ಅದೆಲ್ಲ ಪಾರ್ಸೆಲ್ ಹಾಕಿ ಬಂದರೆ ಒಂದು ನೆಮ್ಮದಿ, ಆಮೇಲೆ ಕ್ಲಾಸ್ ಸ್ಟಾರ್ಟ್ ಮಾಡ್ಬೋದು ಅಂತ. ಆ್ಯಕ್ಚುಲಿ ಬುದ್ಧಂದು ಜಾಸ್ತಿ ಕೇಳಿದರು, ಮಾಡಿರೋದೇ ಒಂದು ಹತ್ತು ಹನ್ನೆರಡು ಪೀಸ್ ಮಾಡಿದ್ದೇನೋ ಅಷ್ಟೇ, ಎಲ್ಲನೂ ಸೇಲ್ ಆಗಿಬಿಡ್ತು. ಇದು ಲಾಸ್ಟ್ ಪೀಸು, ಅಂದರೆ ಮೂರು ಬುದ್ಧನ ಒಬ್ಬರೇ ಕೇಳಿದ್ದಾರೆ. ಸೊ ಅದಕ್ಕೆ ರೆಡಿ ಮಾಡಿಡ್ತಾ ಇದ್ದೆ. ಸೊ ಮೂರು ಬುದ್ಧ ಇದೆ, ಈ ಮೂರು ಬುದ್ಧನೂ ರೆಡಿ ಮಾಡ್ತಾ ಇದ್ದೆ. ಮೊದಲೇ ಸ್ಟಿಕ್ಕರ್ನ ನಾನು ಪೋಸ್ಟ್ ಆಫೀಸಿಂದ ಈಸ್ಕೊಂಡು ಬಂದಿರ್ತೀನಿ. ಸೊ ಅದನ್ನೇನು ಮಾಡ್ತೀನಿ ಅಂದರೆ ಅಡ್ರೆಸ್ ಬರ್ದಿರೋದಕ್ಕೆಲ್ಲ ಒಂದೊಂದು ಈ ಥರ ಲಾಸ್ಟಲ್ಲಿ ಇದನ್ನು ಮಾಡಿಬಿಡ್ತೀನಿ, ಈ ಥರ ಸ್ಟಿಕ್ಕರ್ ಹಾಕ್ಬಿಡ್ತೀನಿ. ಸೊ ಅವಾಗ ಏನಾಗುತ್ತೆ, ಇದನ್ನು ಟ್ರ್ಯಾಕ್ ಮಾಡೋಕ್ಕೆ ಸರಿ ಹೋಗುತ್ತಲ್ಲ, ಅದರಿಂದ ಇದನ್ನು ಹಾಕೋದು. ಫಸ್ಟ್ ಸ್ಯಾಂಪಲ್ಸ್ ತಗೊಂಡಿದ್ದೀನಿ. ಅಲ್ಲಿ ಬ್ಯಾಂಗಲ್ ಸ್ಟೋರು, ಫ್ಯಾನ್ಸಿ ಸ್ಟೋರ್ ಏನಾದರೂ ಇದ್ದರೆ ಅವ್ರಿಗೆ ಏನಾದರೂ ತೋರಿಸೋಣ ಅಂತ. ಫಸ್ಟ್ ಟೈಮ್ ಮಾಡಿರೋದಲ್ವ ಮಣ್ಣಿಂದು ಅಂತ. ಸೊ ನೋಡೋಣ, ಒಂದು ಸಾರಿ ಟ್ರಯಲ್ ನೋಡೋಣ ಅಂತ. ನೀರು ತರಕ್ಕೆ ಹೋಗ್ತಾಯಿದ್ದೀನಿ. ಬಿಸಿನೀರು ಕಾಯಿಸ್ಕೊಂಡೆ. ಟೈಮ್ ಬೇರೆ ಆಗೋಗೈತೆ. ಇವಾಗ ಕೊರಿಯರ್ ಹಾಕಿ ಬರಲೇಬೇಕು, ಇಲ್ಲಾಂದರೆ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕು ಬೇರೆ. ಒಂದು ಗಂಟೆ ಒಳಗಡೆ ಕೊರಿಯರ್ ಹಾಕಿಲ್ಲ ಅಂದರೆ ಆಮೇಲೆ ಇವತ್ತು ವೇಸ್ಟ್. ಆಮೇಲೆ ಒಂದಿನ ಲೇಟ್ ಆದರೂ ಕಷ್ಟನೇ. ವೆದರ್ ಬೇರೆ ಸರಿ ಇಲ್ಲದೆ ಇರೋದ್ರಿಂದ ಬೇಗ ರೀಚ್ ಆಗ್ತಾಯಿಲ್ಲ. ನನಗೆ ಎಂಥ ಬಿಸಿಲಿದ್ದರೂ ಅಷ್ಟೇ ಬಿಸಿನೀರು ಇರಲೇಬೇಕು. ಯಾಕೆ ಅಂತ ಗೊತ್ತಿಲ್ಲ, ಐದು ವರ್ಷದಿಂದ ಆಕ್ಸಿಡೆಂಟ್ ಆದಾಗಿಂದ ಬಿಸಿನೀರು ಕೊಟ್ಟು ಕೊಟ್ಟು ಅವರು ಅಂದರೆ ಹಾಸ್ಪಿಟಲ್ ಇರೋ ಟೈಮಲ್ಲಿ ಬಿಸಿನೀರೇ ಕುಡಿದು ಕುಡಿದು ಅಭ್ಯಾಸ ಆಗಿಬಿಟ್ಟು ಇವತ್ತು ಬಿಸಿನೀರಿಲ್ಲದೆ ಇರೋಕ್ಕಾಗಲ್ಲ. ಎಂಥ ಸೆಕೆ ಇರಲಿ ಬಿಸಿಲಿರಲಿ ಏನಿದ್ರು ನಾನು ಬಿಸಿ ನೀರೇ ಕುಡಿಯೋದು, ಅದು ಅಭ್ಯಾಸ ಆಗ್ಬಿಟ್ಟೈತೆ. ಮತ್ತು ಒಳ್ಳೆಯದು ಕೂಡ ಬಿಸಿನೀರು ಕುಡಿಯೋದ್ರಿಂದ. ಅದು ಯಾವಾಗಲೂ ಕೋಲ್ಡ್ ಏನು ನನಗಾಗಲ್ಲ, ಬಟ್ ಅಪರೂಪಕ್ಕೆ ಹಿಂಗೆ ಯಾವುದಾದ್ರೂ ನೀರು ಚೇಂಜಸ್ ಆದಾಗ ಕೋಲ್ಡ್ ಆಗಿಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ವೆದರ್ಗೆ ಆಗ್ಬೋದು.
ಆರೋಗ್ಯಕ್ಕೆ ಒಳ್ಳೇದು ಅಂತ ಹಾಗಲಕಾಯಿ ತಗೊಂಡಿದ್ದೀನಿ ಇವಾಗ. ಸೊ ಹೋಗಿ ಪಲ್ಯ ಮಾಡೋಣ. ನೋಡಿ ಹಾಗಲಕಾಯಿ ಏನೇನೋ ಸರ್ಕಸ್ ಬಿದ್ದು ಅಲ್ಲಿ ಹತ್ತಕ್ಕೆ ಹೋದೆ, ಡೌನಿಗೆ ಹೋಗ್ಬಿಡ್ತು ಗಾಡಿ. ಮತ್ತೆ ಕೆಳಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಯಾರೋ ಗೇಟ್ ಹಾಕ್ಬಿಟ್ಟಿದ್ರು, ಗಾಡಿ ತಗೊಂಡು ಬರೋಕ್ಕಾಗ್ತಿರ್ಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಯಾರೋ ಒಬ್ರು ಬಂದರು. ಅವರು ನನ್ನ ರೀಲ್ಸ್ ಎಲ್ಲ ನೋಡ್ತಾ ಇದ್ರಂತೆ, ಅದಕ್ಕೆ ಒಳಗಡೆ ಇಡ್ಲಾ ಅಂತ ಹೇಳ್ಬಿಟ್ಟು ಇಲ್ಲಿ ತಂದಿಟ್ಟಿದ್ದಾರೆ. ಸೊ ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಅರ್ಧ ಗಂಟೆ ಇದನ್ನು ಕೇಳಿದ್ದೀನಿ. ಟೈಮ್ ಆಗೋಯ್ತು. ಅಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ನೆನ್ನೆ ಒಂದಿನ ರಜೆ ಇತ್ತಲ್ಲ, ಕೊರಿಯರ್ ಜಾಸ್ತಿ ಇದ್ವಂತೆ. ಮ್ಯಾಮ್ ಲೇಟ್ ಆಗುತ್ತೆ ಅಂತ ಅಂದರು. ಅರ್ಧ ಒಂದು ಒಂದು ಮುಕ್ಕಾಲು ಅವರ್ ಮೇಲೇ ವೆಯ್ಟ್ ಮಾಡಿದ್ದೀನಿ. ಸೊ ಅದು ಹೆಂಗೋ ಮುಗೀತು ಕತೆ, ಬಂದೆ ಇವಾಗ. ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಎರಡು ಗಂಟೆಗೆ. ನಾಯಿಗಳೆಲ್ಲ ಒಳಗಡೆ ಬಂದ್ಬಿಟ್ಟಿದ್ದು, ಅವ್ರು ಗೇಟ್ ಸರಿಯಾಗಿ ಹಾಕ್ತಿರ ಹೋಗ್ಬಿಟ್ಟಿದ್ರು. ನೀರು ತಂದು ಕೊಟ್ರಲ್ಲ ಅವರು, ಒಳಗಡೆ ಕಿತ್ಕೊಂಬಂದು ಕೊಟ್ಟವರು. ಸೊ ಇವೆಲ್ಲ ಬಂದವು ಏನು ಮಾಡ್ತವೆ ಅಂದರೆ, ಈ ನಾಯಿಗಳ್ಗೆ ಅದು ಏನು ಹುಚ್ಚು ಬುದ್ಧಿ ಬಂದಿದೆಯೋ ಗೊತ್ತಿಲ್ಲ, ಒಂದು ಚಪ್ಪಲಿನೂ ಬಿಡಲ್ಲ. ಇಲ್ಲಿ ಇರೋ ಬರೋ ಕೇರಿಲಿರೋರ್ದು ಯಾರು ಚಪ್ಪಲಿ ಕಂಡ್ರೂ ಎತ್ಕೊಂಡು ಹೋಗ್ಬಿಡ್ತವೆ. ಐದು ನಿಮಿಷಕ್ಕೆ ಯಾರ ಮನೆ ಬಾಗ್ಲಲ್ಲಾದರೂ ಚಪ್ಪಲಿ ಬಿಟ್ಟಿದ್ದು ಅಂದರೆ ಅವ್ರ ಕತೆ ಮುಗೀತಂತ, ಆ ಚಪ್ಪಲಿ ಮತ್ತೆ ವಾಪಸ್ ಬರೋಲ್ಲ ಅಂತಲೇ ಅರ್ಥ. ಸೊ ಅದರಿಂದ ಓಡಿಸ್ಬಿಟ್ಟು ಬಂದೆ. ನಾನು ಶೂನು ಇವಾಗ ಒಳಗಡೆನೇ ಇಟ್ಕೊಂಡಿರೋದು, ಹೊರಗಡೆ ಇಟ್ಟರೆ ನನಗೆ ಭಯ. ಆಗಲೇ ಆಲ್ರೆಡಿ ಎತ್ಕೊಂಡು ಹೋಗ್ಬಿಟ್ಟಿತ್ತು ನಂದು ಶೂನ, ಎತ್ಕೊಂಡೋಗಿ ಕಚ್ತಾ ಬಿದ್ದಿದ್ದಾವೆ. ಸದ್ಯ ನಾನು ನೋಡ್ಕೊಂಡಿದ್ದಕ್ಕೆ ಅವತ್ತು ನನ್ನ ಶೂ ಬದುಕತ್ತು, ಇಲ್ಲ ಅಂದಿದ್ರೆ ಇನ್ನೊಂದು ಸರಿ ತೊಗೋಬೇಕಾಗಿತ್ತು. ಅದೊಂದು ಕಷ್ಟಪಟ್ಟು ಸುಮ್ಮನೆ ಒಂದಕ್ಕೆರಡು ದಂಡ ಮಾಡ್ಕೊಂಡು ಅಂತೇಳಿ ಅವತ್ತಿಂದ ನೀಟಾಗಿ ಇವತ್ತು ಒಳಗಡೆನೇ ಇಟ್ಕೊಳ್ಳೋದು, ಯಾವತ್ತೂ ಹೊರಗಡೆ ಹಾಕಲ್ಲ ಮರ. ಅಯ್ಯಪ್ಪ, ಅಲ್ಲಿ ಹೋಗ್ಬಿಡ್ತು. ಅಯ್ಯೋ, ಈ ವೀಲ್ ಬೇರೆ ಎತ್ತಾಗ ಎತ್ತಾಗ ಹೋಯ್ತೈತೆ ಹೋಗತ್ತಾ. ವೀಲ್ಗೆ ಏನೋ ಆಗ್ಬಿಟ್ಟೈತೆ ಅತ್ತಾಗಿ, ಎಲ್ಲೋ ತಿರುಗಿಸ್ರು ಇದನ್ನೇ ತಗೋ ಕರ್ಕೊಂಡು ಹೋಯ್ತಾ ಇದ್ದ ನಾನು. ಏನಾಗಿದೆ ಅಂತ ಅರ್ಥ ಆಯ್ತಾ ಇಲ್ಲ. ವೀಲ್ನ ಚೆಕ್ ಮಾಡೋಣ ಅಂದರೆ ನಂಗೆ ಬರಲ್ಲ, ಏನೂ ರಿಪೇರಿ ಕೆಲಸ ಗೊತ್ತಿಲ್ಲ. ಅಯ್ಯಪ್ಪ, ಅಂತೂ ಇಂತೂ ನೀರು ತಂದಿದ್ದ ಕೆಲಸ ಮುಗೀತು. ಒಂದೇ ಸಾರಿ ಮೂರು ನಾಲ್ಕು ಕೆಲಸ ಇಟ್ಕೊಂಡಿದ್ದೆ. ಒಂದು ಕೊರಿಯರ್ ಹಾಕಬೇಕಾಗಿತ್ತು, ಇನ್ನೊಂದು ಕಸ ಎಸಿಬೇಕಾಗಿತ್ತು, ಇನ್ನೊಂದು ಮೆಡಿಕಲ್ ಶಾಪಲ್ಲಿ ಏನೋ ತರಬೇಕಾಗಿತ್ತು, ಆಮೇಲೆ ನೀರು ತರಬೇಕಾಗಿತ್ತು. ಟೋಟಲು ನಾಲ್ಕೈದು ಕೆಲಸ ಒಂದೇ ಸಾರಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದಕ್ಕೆ ಲೇಟಾಗಿಬಿಡ್ತು. ಇವಾಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಎರಡು ಗಂಟೆಗೆ. ಸೊ ಲಾಸ್ಟ್ ಕ್ಲಾಸ್ ಇದೆ, ಫೋರ್ತ್ ಬ್ಯಾಚು. ಸೊ ಜಾಯ್ನ್ ಆಗೋರಿದ್ದರೆ ಇನ್ನೂ ನನಗೆ ಜಾಯ್ನ್ ಆದರೆ ಒಳ್ಳೆಯದು ಟೆರಕೋಟ ಆನ್ಲೈನ್ ಕ್ಲಾಸ್ಗೆ. ಸೊ ಹೇಳ್ಕೊಡ್ತಾ ಇದ್ದೀನಿ ನಾನು. ಸೊ ಫಿಫ್ತ್ ಬ್ಯಾಚಿಗೆ ರೆಡಿ ಇದ್ದಾರೆ ಒಂದಿಬ್ಬರು ಮೂವರು. ಸೊ ಅದ್ರ ಜೊತೆಗೆ ಜಾಯ್ನ್ ಆದರೆ ನನಗೆ ಇನ್ನೂ ಒಂದೆರಡು ಸ್ಟೂಡೆಂಟ್ಸ್ ಸಿಕ್ಕಿದ್ರೆ ಒಳ್ಳೆಯದು.
ಹೆಣ್ಮಕ್ಳು ಏನಾದರೂ ಸ್ವಂತವಾಗಿ ದುಡಿಬೇಕು, ಅದರಲ್ಲೂ ಏನಾದರೂ ಕಲೆಗಳು ಕಲಿತು ದುಡಿಬೇಕು ಅನ್ನೋದು ಆಸೆ ಅಂತೂ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಹಂಗೂ ನನಗೊಂದು ಆಸೆ ಇತ್ತು, ಇದು ಟೆರಾಕುಟ. ಸೊ ಅದನ್ನು ಕಲಿತು ಇವತ್ತು ಮಾಡ್ತಾಯಿದ್ದೀನಿ ಅಂದರೆ ಅದು ಅಷ್ಟು ಇಂಟ್ರೆಸ್ಟಿಂದ, ಅದರಲ್ಲೂ ಈ ಸಿಚುವೇಷನಲ್ಲಿ ನಾನು ಮಾಡ್ತಾಯಿದ್ದೀನಿ ಅಂದರೆ ಅದ್ರ ಮೇಲೆ ಅಷ್ಟೊಂದು ಆಸಕ್ತಿ ಇದೆ ನನಗೆ. ಸೊ ಯಾವತ್ತೂ ಬಿಡಬೇಕು ಅಂತ ಅನಿಸೇ ಇಲ್ಲ. ನಾನು ಈ ಪರಿಸ್ಥಿತಿಲಿ ಇದ್ದೀನಿ, ಹುಷಾರಿಲ್ಲ ಅಂದ್ರೂ ಏನಿಲ್ಲ ಅಂದ್ರೂ ನಂಗೆ ಅದನ್ನು ಬಿಡಬೇಕು ಅಂತ ಯಾವತ್ತೂ ಅನಿಸಿಲ್ಲ. ಸೊ ಅದಕ್ಕೆ ಹೆಣ್ಮಕ್ಳು ಏನಾದರೂ ಪಾರ್ಟ್ ಆಫ್ ಲೈಫು ಒಂದು ದುಡ್ಡು ಬರೋ ಅಂಥ ಕೆಲಸನ ಏನಾದರೂ ಮಾಡ್ತಾಯಿರಿ. ಆಮೇಲೆ ದುಡ್ಡು ಬರೋದು ಅಂತ ಹೇಳೋದ್ಕಿಂತ ಲೈಫಲ್ಲಿ ಚೇಂಜಸ್ ಮಾಡ್ಕೊಳ್ಳೋಕೆ ಏನಾದರೂ ಕೆಲಸ ಮಾಡಿ. ಗಂಜಿ ಕುಡ್ದಿದ್ದೆ, ಹೊಟ್ಟೆ ಹಸಿತೈತೆ, ಅದಕ್ಕೆ ರೈಸ್ ಇಟ್ಟಿದ್ದೀನಿ. ಇನ್ನು ಎರಡು ಗಂಟೆಗೆ ಐದು ನಿಮಿಷ ಆಯ್ತು ಅಷ್ಟೇ, ಕೂಗ್ತೈತೋ ಇಲ್ವೋ ಅಷ್ಟರಲ್ಲಿ ಗೊತ್ತಿಲ್ಲ. ಆಮೇಲೆ ಊಟ ಮಾಡಿದ್ರೆ ಆಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಕ್ಲಾಸ್ ಸ್ಟಾರ್ಟ್ ಮಾಡಬೇಕೀಗ. ಸೊ ರೈಸ್ ಇಟ್ಟಿದ್ದೀನಿ, ತುಪ್ಪದಲ್ಲಿ ಏನಾದ್ರು ತಿನ್ಕೊಂತೀನಿ. ಕೂತರು ಕಾಲು ಊತ ಬರ್ತಾನೆ ಇದೆ. ಸ್ವಲ್ಪ ಕ್ಲೀನ್ ಮಾಡಿದೆ, ಮತ್ತೆ ಬೆಳಗ್ಗೆಯಿಂದ ಇದಾಗಿತ್ತು, ಮತ್ತು ರೆಡ್ನೆಸ್ ಆಗಿಬಿಟ್ಟಿದೆ. ನಾನು ಬುದ್ಧ ಮಾಡಿದ್ದು ಫಸ್ಟ್ ಟೈಮು, ಅದರಲ್ಲೂ ರಾಖಿಗಳೆಲ್ಲ ಫಸ್ಟ್ ಟೈಮೇ ಮಾಡಿದ್ದು. ಸೊ ಇನ್ನೂ ತುಂಬ ರಾಖಿಗಳು ಉಳ್ಕೊಂಡಿದ್ದಾವೆ. ಒಂದಷ್ಟು ಕೊರಿಯರ್ದು ಬಾಕ್ಸ್ ರೆಡಿ ಮಾಡಿದ್ದೀನಿ. ಸೊ ಇನ್ನೂ ಯಾರಾದರೂ ಕೇಳೋರಿದ್ದರೆ ಕೇಳ್ಬೋದು. ಸೊ ಇನ್ನೂ ರಾಖಿ ಹಬ್ಬ ನೈನ್ಟೀನ್ತ್ ಇರೋದ್ರಿಂದ ನನಗೂ ಡಿಸ್ಪ್ಯಾಚ್ ಮಾಡೋದಕ್ಕೆ ಸರಿ ಹೋಗುತ್ತೆ ಇವತ್ತಲೇ ಕೇಳಿದರೆ. ಆ್ಯಕ್ಚುಲಿ ಬುದ್ಧಂದು ಜಾಸ್ತಿ ಕೇಳಿದರು, ಮಾಡಿರೋದೇ ಒಂದು ಹತ್ತು ಹನ್ನೆರಡು ಪೀಸ್ ಮಾಡಿದ್ದೇನೋ ಅಷ್ಟೇ, ಎಲ್ಲನೂ ಸೇಲ್ ಆಗಿಬಿಡ್ತು. ಇದು ಲಾಸ್ಟ್ ಪೀಸು, ಅಂದರೆ ಮೂರು ಬುದ್ಧನ ಒಬ್ಬರೇ ಕೇಳಿದ್ದಾರೆ, ಸೊ ಅದಕ್ಕೆ ರೆಡಿ ಮಾಡಿಡ್ತಾ ಇದೆ. ಸೊ ಮೂರು ಬುದ್ಧ ಇದೆ, ಈ ಮೂರು ಬುದ್ಧನೂ ರೆಡಿ ಮಾಡ್ತಾ ಇದ್ದೆ. ಏನು ಮಾಡಬೇಕು ಏನು ತಲೆಗೆ ಓಡ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ ಕತೆ. ಬಟ್ಟೆ ಒಗಿಬೇಕು, ಬಟ್ ಒಬ್ರಿಗೆ ಹೇಳಿದ್ದೀನಿ, ಅವರು ಯಾವಾಗ ಫ್ರೀ ಇದ್ದಾಗ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡ್ಬೇಕೇನಾಗುತ್ತೆ ಅಂತ. ಕಾಲು ಪೊಸಿಷನ್ ಹಿಂಗಿದೆ ಇವಾಗ, ಬಟ್ ಏನೋ ರೆಡ್ನೆಸ್ ಜಾಸ್ತಿ ಆಗ್ತಿದೆ, ಇನ್ನು ನೋವಿಗೆ ಇರಬೇಕು ಹಂಗಾಗ್ತಿರೋದು. ಸೊ ರೆಸ್ಟ್ ಮಾಡಿದರೆ ವಾಸಿ ಆಗುತ್ತೆ. ಫ್ರೈಡ್ ರೈಸ್ ತರಿಸಿದ್ನಾ, ಅದ್ರ ಜೊತೆಗೆ ಮಶ್ರೂಮ್ದು ಏನೋ ಹೇಳ್ತಾರೆ ಇದನ್ನು, ಅಯ್ಯೋ ಏನು ನೆನಪಾಗ್ತಿಲ್ಲ, ಮಶ್ರೂಮ್ದೇನೋ ಹೇಳ್ತಾರೆ. ಇದೇ ಫಸ್ಟ್ ಟೈಮ್ ತರಿಸಿದ್ದು ನಾನು, ಯಾವುದು ಟೇಸ್ಟ್ ಮಾಡಿರಲಿಲ್ಲ. ತಿಂತ ತಿಂತ ಬೇಜಾರು ಹೊಡೆದ್ಬಿಡ್ತು ಒಂದು ಎರಡು ಮೂರು ಪೀಸ್ ತಿನ್ನೋ ಹೊತ್ತಿಗೆ. ಅದು ಯಾಕೆ ತರಿಸ್ದೆ ಅಂದರೆ ಗಂಟ್ಲು ಟೇಸ್ಟ್ ಸಿಗ್ತಾಯಿಲ್ಲ, ಬೆಳಗ್ಗೆ ವಾಯ್ಸ್ ಚೇಂಜ್ ಆಗಿಬಿಟ್ಟಿತ್ತಲ್ವ. ಇದು ವೆಜ್ ಫ್ರೈಡ್ ರೈಸು ಅಂತಲೂ ಗೊತ್ತಾಗ್ತಿಲ್ಲ, ಇದು ಇದು ಅಂತಲೂ ಗೊತ್ತಾಗ್ತಿಲ್ಲ, ಏನಂತಲೂ ಅರ್ಥ ಆಗ್ತಿಲ್ಲ, ಟೇಸ್ಟೇ ಹೋಗ್ಬಿಟ್ಟೈತೆ. ಮತ್ತು ಏನು ಮಾಡ್ಕೊಂಡು ತಿನ್ನೋಕೆ ಬೇರೆ ಆಯ್ತಲ್ಲ, ಒಳ್ಳೆ ಏನು ಮಾಡಬೇಕು ಏನೂ ತಲೆ ಓಡ್ತಾಯಿಲ್ಲ. ಮಧ್ಯಾಹ್ನ ಬೇರೆ ಹೊಟ್ಟೆ ಹಸ್ಕೊಂಡು ಇದ್ಬಿಟ್ಟೆ, ಅದಕ್ಕೆ ಸಾಯಂಕಾಲ ಐದುವರೆಲ್ಲಿ ಇದನ್ನ ತರಿಸಿದ್ದು ನೋಡಿ ಮಶ್ರೂಮ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಯ್ತಿಲ್ಲ, ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತೈತೆ. ಮುದ್ದೆ ಮಾಡ್ಕೊಳಕ್ಕೆ ಹೋದರೆ ಇದು ವೇಸ್ಟ್ ಆಗ್ತದೆ, ಏನು ಮಾಡಬೇಕು ಒಂದು ಗೊತ್ತಿಲ್ಲ. ಇದೇನೋ ತರ್ಸೋದು ತರಿಸ್ಬಿಡ್ತೀನಿ, ತಿನ್ನೋಕ್ಕಾಗಲ್ಲ, ಇದೆಲ್ಲ ಇಷ್ಟ ಇಲ್ಲ ನನಗೆ. ಅದಕ್ಕೆ ಸಾಯಂಕಾಲ ಇಷ್ಟು ಹೊಟ್ಟೆ ಹಸಿತೈತೆ ಅಂತ ಕಷ್ಟಪಟ್ಟು ಇಷ್ಟು ಇದರಲ್ಲಿ ಒಂದಿಷ್ಟು ತಿಂದಿದ್ದೀನಿ ನೋಡಿ. ಇವಾಗ ಟೈಮ್ ಹತ್ತುವರೆ ಆಗಿದೆ, ಬಟ್ ಏನೋ ತಿನ್ನೋಕೆ ಮೂಡಾಗ್ತಾಯಿಲ್ಲ, ಏನು ಮಾಡಬೇಕು ಗೊತ್ತೂ ಆಗ್ತಿಲ್ಲ.
ಕೈ ಟೇಸ್ಟ್ ನೋಡೋಣ ಅಂತ ಸ್ಪೂನಲ್ಲಿ ಇಷ್ಟು ಕಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಇಸ ಇಸ ಹೊಡಿತೈತೆ. ಕಟ್ ಮಾಡ್ದೇನೆ ಬೇಯಿಸಿರೋ ಅಂತ ಹಾಗಲಕಾಯಿ ರೆಡಿ ಇದೆ. ನಿಜವಾಗ್ಲೂ ಈ ಥರ ಯಾರು ತಿಂದಿರೋದೇನೋ, ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಾವ ಸುಡ್ತೈತೆ, ಈ ಸೀಸ ಹೊಡಿತೈತೆ. ಬಟ್ ಇದು ಆರೋಗ್ಯಕ್ಕೆ ಒಳ್ಳೆಯದು, ಕಷ್ಟನೂ ಸುಖನೂ ತಿನ್ನಬೇಕು. ಬಟ್ ನಂಗೆ ತುಂಬ ಇಷ್ಟ ಇದು, ಕಹಿ ಇದ್ರೂ ತಿಂತೀನಿ. ಯಾರೋ ಮೊನ್ನೆ ಎಲ್ಲ ವೀಡಿಯೋದಲ್ಲಿ ಹೇಳ್ತಾಯಿದ್ರು ಹಾಗಲಕಾಯಿ ತಿನ್ನಿ ಅಂತ. ಬಟ್ ತಿಂತೀನಿ ಅವಾಗವಾಗ, ಯಾವಾಗಾದ್ರೂ ಅಪರೂಪಕ್ಕೆ ತರ್ತೀನಿ ಅಷ್ಟೇ. ಬರೀ ಉಪ್ಪಾಕಿ ಬೇಯಿಸಿದ್ದೀನಿ ಅಷ್ಟೇ, ಬೇರೆ ಏನೂ ಮಾಡಿಲ್ಲ ಇದಕ್ಕೆ. ಯಪ್ಪ, ಇದ್ರ ಒಳಗಡೆ ಇರೋ ಬಿಸಿ ನೀರು ಬಂದು ಬಾಯಿಗೆ ತಗ್ಬಿಡ್ತು, ಕೈ ಮೇಲೆ ಬಿದ್ದುಬಿಡ್ತು. ಅವರು ಕೊರಿಯರ್ ಇತ್ತು, ಅದನ್ನು ಬಾಕ್ಸ್ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಮಲ್ಕೊಂಡ್ರೆ ನನ್ನ ಕೆಲಸ ಯಾರು ಮಾಡ್ತಾರೆ, ಸೊ ಅದಕ್ಕೆ ಒಂದು ಸ್ವಲ್ಪ ಎದ್ದು ಇದನ್ನಾದ್ರು ಮಾಡಿ ಮಲ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈ ವೀಲ್ ಯಾಕೋ ಲೆಫ್ಟ್ ಸೈಡ್ದು ವರ್ಕೇ ಆಗ್ತಿರ್ಲಿಲ್ಲಪ್ಪ, ಅದಕ್ಕೆ ಇವಾಗ ಲೆಫ್ಟ್ ಸೈಡಲ್ಲಿ ರೈಟ್ ಸೈಡು ತೆಗೆದೆ. ತೆಗೆದ್ರೆ ಈ ಕೂದಲು ಸಿಕ್ಕಾಪಟ್ಟೆ ಸಿಕ್ಕಾಕೊಂಡೈತೆ ಒಳಗಡೆ. ಯವ್ವ ದೇವರೇ, ಇಷ್ಟೊಂದು ಕೂದಲು ಸಿಕ್ಕಾಕೊಂಡಿರೋದಕ್ಕೆ ಓಡ್ತಾನೆ ಇಲ್ಲ, ಓಡಿಸಿ ಓಡಿಸಿ ಸಾಕಾಗೋದು ನನಗೆ, ಕೈಯೇ ನೋವು ಬಂದ್ಬಿಡ್ತಾಯಿತ್ತು. ಅಪ್ಪ, ಒಂದಿಷ್ಟು ಅಷ್ಟೆಲ್ಲ ಕೂದಲು ಇಷ್ಟಿದೆ ನೋಡಿ ಯಪ್ಪ. ಅದಕ್ಕೆ ಟ ಕೈಗೆಲ್ಲ ಪೇನ್ ಆಗ್ತಿತ್ತು. ಎತ್ತಾಗೋ ತಿರುಗಿಸ್ರು ಇನ್ನೆತ್ತಾಗೋ ಹೋಗ್ತಾಯಿತ್ತು ವೀಲ್ ಚೇರು. ನಾನು ಏನಾಗಿದೆಯೋ ವೀಲ್ ಚೇರು ಒಳ್ಳೆ ಕತೆ ಬಂತಲ್ಲ, ಏನಾಗಿದೆಯೋ ಟೈಯರ್ಗೆ ಅಂತ ಅಂದ್ಕೊಳ್ಳೋದು. ನೋಡಿದ್ರೆ ಈ ಕತೆ ಆಗಿದೆ. ಸೊ ಇವಾಗ ಕೂದಲೆಲ್ಲ ತೆಗ್ದಿದ್ದೀನಿ, ಆಯಿಲ್ ಹಾಕ್ಬಿಟ್ಟು ಚೂರು ಅದಕ್ಕೆ ಆಯಿಲು ಎತ್ಕೊಂಡು ಬಂದೆ, ನೋಡೋಣ ಏನಾಗಿದೆಯೋ ಟೆಸ್ಟ್ ಟೆಸ್ಟ್ ಮಾಡೋಣ ಅಂತ. ಆಯಿಲು ಎಲ್ಲಿಟ್ಟೆ? ಆಯಿಲೆಲ್ಲೂ ಕಾಣ್ತಿಲ್ವೇ? ಹ್ಞೂ, ಆಯಿಲ್ ತಂದಿದ್ದೀನಿ.
ನೋಡಿ, ಯಾವಾಗ ಯಾವಾಗ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದು ಬೇರೆ ಬೇರೆ ಮಾಡ್ಕೊಳಕ್ಕೆ ಬರೋಲ್ಲ ನನಗೆ. ಬೇರೆ ಏನಾದ್ರೂ ಗಾಡಿದು ಗೊತ್ತಾಗಲ್ಲ, ಮಾಡಲ್ಲ. ಏನು ಮಾಡೋದು? ಯಾರ ಕೈಲಾರು ಗೊತ್ತಿರೋ ಕೈಲಾರು ಮಾಡಿಸ್ಕೊಳ್ಳೋಣ ಅಂದರೆ ಯಾರಿಗೆ ಗಾಡಿ ಬಗ್ಗೆ ಗೊತ್ತಿರೋರು ನನಗೆ ಹತ್ರ ಇಲ್ವಲ್ಲ, ಏನು ಮಾಡೋದು? ಸರ್ವಿಸ್ ಸೆಂಟ್ರ್ ಬರೋದೇ ವರ್ಷಕ್ಕೆ ಒಂದೇ ಸಾರಿ ಗಾಡಿದು. ಅದು ಬೆಂಗ್ಳೂರಿಗೆ ಬರ್ತಾರೆ ಚೆನ್ನೈಯಿಂದ. ಬಂದರೆ ಅವರು ಒಂದೇ ಸಾರಿ, ಒಂದು ಸಾರಿ ವರ್ಷಕ್ಕೆ ಒಂದೇ ಸಾರಿ ಸರ್ವಿಸಿಂಗ್ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಅದು ಹೆಂಗೋ ದಪ್ಪ ದಪ್ಪ ಮಾಡೋಗ್ತಾರೆ. ಇಲ್ಲಿ ಇವಾಗ ಸ್ಪೈನ್ ಇಂಜುರಿ ಅವ್ರು ಜಾಸ್ತಿ ಆಗಿರೋದ್ರಿಂದ ಗಾಡಿ ಎಲ್ಲ ಜಾಸ್ತಿ ತೊಗೊಬಿಟ್ಟಿದ್ದಾರೆ ಈ ಥರ ನಿಯೋಮೋಷನು. ಸೊ ಅದರಿಂದ ಏನು ಮಾಡ್ತಾರೆ ಅವ್ರು, ಹಂಗೆ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೆ, ಹೆಂಗೋ ದಪ್ಪ ದಪ್ಪ ಸರ್ವಿಸಿಂಗ್ ಮಾಡಿಬಿಟ್ಟು. ಆಮೇಲೆ ಒಂದೊಂದು ಈ ಪಾರ್ಟ್ಸ್ಗಳಿದಾವಲ್ಲ ಸ್ಪೇರ್ಗೆ ತುಂಬ ರೇಟ್ ಮಾಡಿಬಿಟ್ಟಿದ್ದಾರೆ ನಿಯೋಮೋಷನ್ ಕಂಪ್ನಿಯವರು, ಕಳ್ಳರು. ನಿಜವಾಗ್ಲೂ ಒಂದು ಕಡೆ ಬೇಜಾರಾಗುತ್ತೆ. ಯಾಕೆ ಅಂದರೆ ಈ ಥರ ಸ್ಪೈನ್ ಇಂಜುರಿ ಆಗಿದೆ, ಅರ್ಧ ಬಾಡಿ ಸ್ವಾಧೀನ ಇಲ್ಲ, ಪಾಪ ಅವ್ರು ಹೆಂಗೋ ಓಡಾಡ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಹೇಳಬೇಕು ಅಂದರೆ ಪ್ರೈಸ್ ಕಮ್ಮಿ ಕೊಡಬೇಕು ಕಂಪ್ನಿಯವರು. ಬಟ್ ಇವ್ರು ಹಂಗಿಲ್ಲ. ಏನು ಮಾಡ್ತಾರೆ ಅಂದರೆ ನೋಡಿ, ಈ ಸೀಟ್ ಬಂದು ಸೀಟ್ ಕವರು ಅದನ್ನೇ ಎರಡೂವರೆ ಸಾವಿರ ರೂಪಾಯಿ ಹೇಳ್ತಾರೆ ಸೀಟ್ ಕವರ್ನ. ಅದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ತಗೊಳ್ಳೋ ಕೆಪಾಸಿಟಿ ನಮಗಿರಬೇಕಲ್ಲ. ನಾನು ಎರಡು ವರ್ಷ ಆಯಿತು, ಆ ಸೀಟ್ ಕವರ್ ಒಳಗಡೆ ಇನ್ನೊಂದು ಪ್ಲಾಸ್ಟಿಕ್ ಲೇಯರ್ ಬರುತ್ತೆ. ಇದು ಮೇಲುಗಡೆ ಬಟ್ಟೆ ಥರ ಇರುತ್ತೆ, ಒಳಗಡೆ ಒಂದು ಪ್ಲಾಸ್ಟಿಕ್ ಲೇಯರ್ ಬರುತ್ತೆ. ಅದೇನಾಗಿದೆ, ನೀರಲ್ಲಿ ಒಗೆದು ಆಮೇಲೆ ಅದು ಇದು ತೇವಾಗಿ ಏನಾಗಿದೆ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ಬಿಟ್ಟಿದೆ ಸೀಟಲ್ಲಿ. ಹೊಸ ತಗೊಳ್ಳೋಣ ಅಂತ ನೋಡ್ರಿ ಎರಡೂವರೆ ಸಾವಿರ ರೂಪಾಯಿ ಹೇಳಿದ್ರು. ಸುಮ್ಮನೆ ಅದು ತೆಗಿ, ಏನು ಬೇಡ ಅಂತ. ಆಮೇಲೆ ಬ್ರೇಕ್ಗಳೆಲ್ಲ ಹೋಗ್ಬಿಟ್ಟಿದ್ದಾವೆ. ಬ್ರೇಕೆಲ್ಲ ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರ, ಇಲ್ಲಿವರೆಗೂ ಎಂತೆಂಥ ಪ್ರೈಸ್ ಇಟ್ಟಿದ್ದಾರೆ ಅಂದರೆ ಯಪ್ಪಾ ದೇವರೇ, ಅಷ್ಟು ನಮ್ಮ ಕೈಲಿ ಕೊಟ್ಟು ತಗೊಳ್ಳೋ ಕೆಪಾಸಿಟಿ ಅಂತೂ ನಮಗಿಲ್ಲ. ಸೊ ಒಂದೊಂದು ಸಾರಿ ಅನಿಸುತ್ತೆ, ಥೂ ಏನಕ್ಕೆ ಇಷ್ಟೊಂದು ರೇಟ್ ಮಾಡಿದ್ದಾರೆ ಇವರು ನಿಯೋಮೋಷನ್ ಕಂಪ್ನಿಯವರು ಅಂತ. ಸೊ ನಿಜವಾಗ್ಲೂ ಹೇಳಬೇಕು ಅಂದರೆ ಸ್ಪೈನ್ ಇಂಜುರಿ ಆಗಿರೋರಿಗೆ ಒಳ್ಳೇದಾಗೋ ಥರ ಮಾಡಬೇಕು ಏನಾದರೂ ಮಾಡಿದರೆ. ಈ ಗಾಡಿ ಕೊಟ್ಟರು ಓಕೆ, ಒಳ್ಳೇದಾಯಿತು. ಇದ್ರ ಮೇಲೆ ವೇಟ್ ಬಿಟ್ಟರೆ ಗಾಯದ ಮೇಲೆ ಹೋಗುತ್ತೆ ಮತ್ತೆ. ಬಟ್ ಏನು ಅಂದರೆ ಈ ಥರ ಹೈ ರೇಟ್ ಇಟ್ಬಿಟ್ರೆ ಒಂದೊಂದು ಪಾರ್ಟ್ಸ್ ಹೋದಾಗೂ ತಗೊಳ್ಳೋಕ್ಕೆ ಎಷ್ಟು ಕಷ್ಟ ಆಗುತ್ತಲ್ಲ. ಅವ್ರ ಮನೆ ಜನಗಳು ಅವರು ನೋಡ್ಕೊಳ್ಳೋಕ್ಕೆ ಕಷ್ಟಪಡ್ತಾರೆ. ಅದರಲ್ಲಿ ಇವ್ರದ್ದು ಇದ್ರದ್ದು ಒಂದೊಂದು ಪಾರ್ಟ್ಸ್ ಹೋಯ್ತು, ಅದೋಯ್ತು, ಇದೋಯ್ತು ಅಂತ ಹಾಕಿಸ್ಬಿಡ್ತಾರಾ? ಹಾಗಿದೆ ಪರಿಸ್ಥಿತಿ.